ನಮಸ್ಕಾರ. ಖ್ಯಾತ ಕಾದಂಬರಿಕಾರ, ಸರಸ್ವತಿ ಸಮ್ಮಾನ್ ಪುರಸ್ಕೃತ ಎಸ್ ಎಲ್ ಭೈರಪ್ಪ ಅವರ ಕುರಿತು ಒಂದಷ್ಟು ಮಾಹಿತಿ. ಶ್ರೀ ಎಸ್ ಎಲ್ ಭೈರಪ್ಪ ಇವರ ಪೂರ್ಣ ಹೆಸರು ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ. ಜನನವಾದ ವರ್ಷ ಆಗಸ್ಟ್ 20, 1931. ಸ್ಥಳ ಸಂತೇಶಿವರ, ಹಾಸನ ಜಿಲ್ಲೆ. ನಿಧನರಾದದ್ದು ಸೆಪ್ಟೆಂಬರ್ 24, 2025. ಜೀವನದಲ್ಲಿ ವಹಿಸಿದಂತಹ ಪಾತ್ರಗಳು: ಮನೆ ಕೆಲಸ, ಕೊಟ್ಟಿಗೆ ಕೆಲಸ, ಪೌರೋಹಿತ್ಯ, ಹೋಟೆಲ್ ಚಾಕರಿ, ತಂಪು ಪಾನೀಯ ಮಾರಾಟ, ಊದುಬತ್ತಿ ಮಾರಾಟ, cinema talkies gate keeper, tuition teacher, story narration, railway ಸ್ಟೇಷನ್ನಲ್ಲಿ ಕೂಲಿ, ಡ್ರಾಮಾ ಕಂಪನಿಯಲ್ಲಿ ಲೆಕ್ಕಿಗ, ಫಿಲಾಸಫಿ ಲೆಕ್ಚರರ್, ಕಾದಂಬರಿಕಾರ, ಸಮಾಜ ಸೇವೆ, ಇನ್ನು ಹಲವಾರು ರೀತಿಯಲ್ಲಿ ತಮ್ಮ ಜೀವನವನ್ನು ನಡೆಸಿದ್ದಾರೆ. ಎಸ್ ಎಲ್ ಭೈರಪ್ಪನವರ ಕಾದಂಬರಿಗಳು: ಭೀಮಕಾಯ 1958, ಬೆಳಕು ಮೂಡಿತು 1959, ಧರ್ಮಶ್ರೀ 1961, ದೂರ ಸರಿದರು 1962, ಮತದಾನ 1965, ವಂಶವೃಕ್ಷ 1965, ಜಲಪಾತ 1967, ನಾಯಿ ನೆರಳು 1968, ತಬ್ಬಲಿಯು ನೀನಾದೆ ಮಗನೆ 1968, ಗೃಹಭಂಗ 1970, ನಿರಾಕರಣ 1971, ಗ್ರಹಣ 1972, ದಾಟು 1973, ಅನ್ವೇಷಣ 1976, ಪರ್ವ 1979, ನೆಲೆ 1983, ಸಾಕ್ಷಿ 1986, ಅಂಚು 1990, ತಂತು 1993, ಸಾರ್ಥ 1998, ಮಂದ್ರ 2001, ಆವರಣ 2007, ಕವಲು 2010, ಯಾನ 2014, ಉತ್ತರಕಾಂಡ 2017. ಎಸ್ ಎಲ್ ಭೈರಪ್ಪನವರ ಆತ್ಮಚರಿತ್ರೆಯ ಹೆಸರು ಭಿತ್ತಿ. ಇವರ ಚಿಂತನಾ ಕೃತಿಗಳು: ಸತ್ಯ ಮತ್ತು ಸೌಂದರ್ಯ, ಇದು PhD ಪ್ರಬಂಧ 1966ರಲ್ಲಿ. ಸಾಹಿತ್ಯ ಮತ್ತು ಪ್ರತೀಕ 1967ರಲ್ಲಿ. ಕಥೆ ಮತ್ತು ಕಥಾವಸ್ತು 1969. ಸಂದರ್ಭ ಸಂವಾದ 2011. ನಾನೇಕೆ ಬರೆಯುತ್ತೇನೆ 1980. ಸಾಕ್ಷಿ ಪರ್ವ 2019.
ಎಸ್ ಎಲ್ ಭೈರಪ್ಪನವರ ಚಲನಚಿತ್ರವಾಗಿರುವಂಥ ಕಾದಂಬರಿಗಳು: ವಂಶವೃಕ್ಷ 1972, ತಬ್ಬಲಿಯು ನೀನಾದೆ ಮಗನೇ 1977, ಮತದಾನ 2001, ನಾಯಿ ನೆರಳು 2006. ಟಿವಿ ಧಾರಾವಾಹಿಯಾಗಿರುವಂಥ ಕಾದಂಬರಿಗಳು ಗೃಹಭಂಗ, ದಾಟು ಹಿಂದಿ ಭಾಷೆಯಲ್ಲಿ. ಎಸ್ ಎಲ್ ಭೈರಪ್ಪನವರಿಗೆ ದೊರೆತಂತಹ ಪ್ರಶಸ್ತಿ ಗೌರವಗಳು: ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಂಶವೃಕ್ಷ ಕಾದಂಬರಿಗೆ 1966ರಲ್ಲಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದಾಟು ಕಾದಂಬರಿಗೆ 1975ರಲ್ಲಿ. ಇವರು 1999ರಲ್ಲಿ ಕನಕಪುರದಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಪಂಪ ಪ್ರಶಸ್ತಿ 2005ರಲ್ಲಿ, ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ 2007ರಲ್ಲಿ, NTR ರಾಷ್ಟ್ರೀಯ ಸಾಹಿತ್ಯ ಪ್ರಶಸ್ತಿ 2007ರಲ್ಲಿ, ಸರಸ್ವತಿ ಸಮ್ಮಾನ್ ಮಂದ್ರ ಕಾದಂಬರಿಗೆ 2011ರಲ್ಲಿ, ನಾಡೋಜ ಪ್ರಶಸ್ತಿ 2011ರಲ್ಲಿ, ವಾಗ್ವಿಲಾಸಿನಿ ಪುರಸ್ಕಾರ 2012ರಲ್ಲಿ, ಬೆಟಗೇರಿ ಕೃಷ್ಣ ಶರ್ಮಾ ಪ್ರಶಸ್ತಿ 2014ರಲ್ಲಿ, ರಾಷ್ಟ್ರೀಯ ಸಂಶೋಧನಾ ಪ್ರಾಧ್ಯಾಪಕ 2014ರಲ್ಲಿ, ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ 2015ರಲ್ಲಿ, ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ 2015ರಲ್ಲಿ, ಪದ್ಮಶ್ರೀ ಪ್ರಶಸ್ತಿ 2016ರಲ್ಲಿ, ಮಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ 2015ರಲ್ಲಿ, ನೃಪತುಂಗ ಪ್ರಶಸ್ತಿ 2017ರಲ್ಲಿ, ಶ್ರೀಕೃಷ್ಣದೇವರಾಯ ಪ್ರಶಸ್ತಿ 2017ರಲ್ಲಿ, ಬೇಂದ್ರೆ ರಾಷ್ಟ್ರೀಯ ಪ್ರಶಸ್ತಿ 2010ರಲ್ಲಿ, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ 2020ರಲ್ಲಿ, ಪದ್ಮಭೂಷಣ ಪ್ರಶಸ್ತಿ 2023ರಲ್ಲಿ. ಇದಿಷ್ಟು ಸೆಪ್ಟೆಂಬರ್ 24, 2025ರಂದು ನಮ್ಮನ್ನಗಲಿದಂಥ ಎಸ್ ಎಲ್ ಭೈರಪ್ಪನವರ ಕುರಿತು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.